ಅಯ್ಯಪ್ಪ, ನೋಡಕ್ಕ ಸಣ್ಣಗಿದ್ರು ಎಷ್ಟು ತೂಕ ಅವಳೆ. ಹಾಂ ಹಾಂ ಹಾಂ, ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಂತೂ ಇನ್ನು ಆಗೋದೇ ಇಲ್ಲ. ಹ್ಞೂ, ಬಿಚ್ಚೋಣ ತಡಿ. ಗೀತಾ, ಗೀತಾ, ನನ್ನ ಮುದ್ದು ಬಂಗಾರಿ, ನನ್ನ ಗೀತಾ. ಹ್ಞೂ, ಆಸ್ತಿಗೋಸ್ಕರ ನಮ್ಮ ಅಕ್ಕನ ಮಗಳನ್ನ ಮದುವೆ ಆಗ್ತೀನಿ, ಪ್ರೀತಿಗೋಸ್ಕರ ಇವಳು ನಿಕ್ಕಂತೀನಿ. ಹ್ಞೂ, ಏನು ಅದೃಷ್ಟನೋ ಕೆಂಚ ನಿಂದು. ಸುಂದರಾಂಗಿ ಸುಂದರಾಂಗಿ ಇವಳು. ಬಿಚ್ಚಣ ಬಿಚ್ಚಣ ಮೂಟೆನ. ಏ, ಬಿಚ್ಚಕ್ಕೆ ಮುಂಚೆ ಹೋಗಿ ಒಂದು ಲೋಟ ನೀರನ್ನು ಕುಡ್ಬಿಟ್ಟು ಬರೋಣ ತಡಿ. ಇವಳು ನಮ್ಮ ಪೆದ್ದಿ ಸೊಕ್ಕು ಬಂದ್ಬಿಟ್ರೆ ಯಾವ ಕೆಲಸನೂ ಆಗಲ್ಲ. ನೀರು ಕುಡ್ಬಿಟ್ಟು ಆ ರೂಮ್ ಬಾಗ್ಲಾಕೊಂಡ್ಬಿಡ್ತೀನಿ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ಮನೆ ಮಾಡಿ ಆಡುವೆ, ಗೀತಾ ಸಂಗೀತ, ಗೀತಾ ಸಂಗೀತ.
ಲೇ ಕೆಂಚು ಮಾಮ, ಕೆಂಚು ಮಾಮ.
ಇವಳು ಪಾಸ್ ಕುಲ, ಇವಳು ಬಂದೇ ಬಿಟ್ಲು.
ಏ ಕೆಂಚು ಮಾಮ.
ಏನೇ?
ಎಲ್ಲರ ನಮ್ಮ ಅಕ್ಕನು ಊತ ಊತ ಇಲ್ಲೇ.
ಊತಾಣ ಅಲ್ಲೇ ಅವಳೆ. ಹ್ಞೂ, ಯಾಕ?
ಅವಳನ್ನ ಕಕಬಡಕು ತಾನೆ ನೀನು? ನೀನೊಬ್ಬನೇ ಬಂದಿದ್ದೀಯಲ್ಲೋ?
ಅವಳಿಗಿನ್ನ ಪರೀಕ್ಷೆ ಬರೆಯೋದು ಜಾಸ್ತಿ ಅದೇ, ಬರ್ದ್ಬಿಟ್ಮೇಲೆ ಕರ್ಕೊಂಬತ್ತೀನಿ.
ಇದೇನ ಕೆಂಚು ಮಾಮ, ಮೂತೆ ತಂದಿದ್ಯಾ? ಏನ್ ತಂದಿದ್ಯಾ? ನಾಲ್ಕು ಜುಲಾಬಿ, ದಾಂಡಿಲು, ಬಾದುತ ಎಲ್ಲ ತಂದಿದ್ಯೇನಾ?
ಎಲ್ಲ ತಂದು ಒಳಗಿಕ್ಕಿದ್ದೀನಿ, ಹೋಗಿ ತಿನ್ನೋಗು.
ತಂಬುತ್ತೀಯ ನೀನು?
ಹ್ಞೂ, ಹೋಗಿ ಒಳಗೆ ಓಡು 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 ತಿನ್ನೋಗು.
ಮಾಮ, ಇದೇನ ಮೂತೆ ಮಾಮ? ನಂಗೂ ಚೋಚ.
ಅದೆಲ್ಲ ನೋಡ್ಕೊಡ್ದು, ಕೈಯ ಕಾಲು ಎರಡು ಕಟ್ ಮಾಡ್ಕೊಂಡು ಎತ್ಕೊಂಬಂದಿದ್ದೀನಿ, ನೋಡ್ತೀಯಾ?
ನೋಡಲ್ಲ ನಾನು.
ಅದಕ್ಕೆ ಒಳಕೋಗು. ಮೂಟೆ ಬಿಚ್ಚಂತಡಿ. ಅಯ್ಯಯ್ಯೋ, ಈ ಮನೆಗೆ ಬಂದು ಗೋಂಚಿಲ್ದಕ್ಕ ಆ ಗೀತನೆಲ್ಲ ನಾನು ಹಾಕೊಂಡಿದ್ದಿತ್ತು, ಈ ಮನೆಗೆ ಬಂದ್ಬಿಟ್ಲು. ಅಯ್ಯೋ ಭಗವಂತ, ಗಿಣಿ ಎತ್ಕೊಂಬರೋಣ ಅಂತ ನಾನು ಅನ್ಕೊಂಡ್ರೆ ಕಾಕಿ ಬಂದ್ಬಿಟ್ಟದಲ್ಲಪ್ಪ, ಏನಪ್ಪ ಮಾಡೋದು? ಅಯ್ಯೋ, ಎದ್ಗಿದ್ರೆ ಎದ್ಗಿದ್ರೆ ನನ್ನೇನು ಸುಮ್ಮನೆ ಬಿಡ್ತಾಳೆ ಈ ಅಮ್ಮನ್ಕ ಮೊದಲೇ ಬಾಯಿ ಜಾಸ್ತಿ. ಈ ಗಂಡಸ್ರ ಹತ್ರ ಹೊಡೆದಾಡ್ಬೋದು, ಈ ಹೆಂಗಸ್ರ ಹತ್ರ ಹೊಡೆದಾಡೋಕ್ಕಾಗಲ್ಲಪ್ಪ. ಹ್ಞೂ.
ಹ್ಞೂ ಹ್ಞೂ.
ಅಯ್ಯೋ, ಏನು ಎಚ್ಚರಿಕೆ ಆದಂಗದೆ.
ಅಯ್ಯಪ್ಪ, ರಾತ್ರಿ ಅದ್ಯಾರೋ ತಲೆಗೆ ಪಟ್ ಅಂತ ಹಾಕ್ಬಿಟ್ರ, ತಲೆ ಎಲ್ಲ ನೋದ್ಕೊಂಬಿಡ್ತು. ಆವಾಗ ಮಲ್ಕೊಂಡಿರೋದು ನೋಡಿ, ಇವಾಗ ಎಚ್ಚರಿಕೆ ಆಗೋದು ಹಾಳಾಯ್ತು. ಹುಷಪ್ಪ, ಸುಸ್ತಾಗೋಯ್ತು ಹೋಗು. ಗೀತೆಯೇ, ಒಂದು ಲೋಟ ಕಾಫಿ ಎತ್ಕೊಂಬರೇ. ಬಲು ಮೆಂಡು. ಹ್ಞೂ, ಅವ್ರ ಅಮ್ಮನ ಬಂದವಳೆ, ಇಲ್ದಿತ್ತೆಲ್ಲ ಹೇಳ್ಕೊಟ್ಟಿರ್ತಾಳೆ, ಅದಕ್ಕೆ ಬಲು ಮೆಂಡು ಇವಳ್ಕ. ಇದೇನಿದೆ, ನಮ್ಮನೆ ಬೆಳಗಲ್ಲ ಇದ್ದಿದ್ವ, ಇದ್ಯಾಕೆ ಇಷ್ಟು ಕಪ್ಪು ಹೋಗುತ್ತೆ? ಮನೆಗಿನ ಬೆಂಕಿ ಗಿಂಕಿ ಬಿತ್ತ ಹಿಂಗೆ? ಅಯ್ಯೋ, ಬೆಂಕಿ ಬಿತ್ತು ಗಾಡಿಗಳು ಕಂಬಗಳು ಎಲ್ಲ ಕಪ್ಪಗ ಹೋಗಿರ್ಬೇಕು. ಯಾರೋ ಅವರು ಇಲ್ಲೋ, ಎಲ್ಲ ಬೆಂದಿಗಿದ್ದು ಹೋಗ್ಬಿಟ್ರೆ ಹೆಂಗೆ? ಅಯ್ಯೋ, ಇದು ನಮ್ಮನೆ ಅಲ್ಲ. ಆಗ ಫೋಟೋಗಳೆಲ್ಲ ತೆಗ್ಲಾಕೋರ, ಫೋಟೋಗಳೆಲ್ಲ ಚೆನ್ನಾಗ್ಯಾವೆ, ಬೆಂದೋಗಿಲ್ಲ. ಓ, ಲೈಟ್ಗಳವೆ. ಹಂಗಾದ್ರೆ ನಾನು ಪಾತಾಳ ಲೋಕಕ್ಕೆ ಬಂದ್ಬಿಟ್ಟಿದ್ದೀನಿ. ಅಯ್ಯೋ ನಾಗಪ್ಪ, ನನ್ನ ಮೇಲೆ ಎಷ್ಟು ಕರುಣೆನಪ್ಪ ನಿಂಕ, ಎಷ್ಟು ಕರುಣೆ. ಪಾತಾಳ ಲೋಕಕ್ಕೆ ಕರ್ಕೊಂಬಂದಿದ್ಯಲ್ಲಪ್ಪ ನನ್ನನ್ನು. ಹಾಂ, ಅದೇನೋ ಪಾತಾಳ ಲೋಕದಾಗ ಒಬ್ಬರು ಇಲ್ಲ, ಇಲ್ಲೆಲ್ಲ ಬರೀ ಕರ್ಗ ಗಾಡಿಗಳು ಕಂಬಗಳವೆ, ಎಲ್ಲ ಚಿನ್ನ ಬೆಳ್ಳಿ. ಓ, ಇಲ್ಲೇ ಇರ್ತದಾ? ಹುಡ್ಕೊಂಡು ಹೋಗ್ಬೇಕತ್ನ. ಹ್ಞೂ, ನಾಗಪ್ಪನ ನನ್ನ ಮೇಲೆ ಕರುಣೆ ಬಂದ್ಬಿಟ್ಟದೆ. ಅಪ್ಪನ ಮುಂದ್ಗ ಹೋದ್ನಾ, ನಾನು ಹಿಂದ್ಗ ಕರ್ಸ್ಕೊಂಡವನು. ಹ್ಞೂ, ಹೋಗ್ಲಿ ಬಿಡು, ಒಂದಷ್ಟು ಬಂಗಾರ ಎಲ್ಲ ಎತ್ಕೊಂಡು ಹೋದ್ರೆ ಆಯ್ತು. ಹ್ಞೂ.
ಲೇ
ಅಗೋ ನಮ್ಮ ಸರಸ್ವತಿನೂ ಬಂದವಳ ನನ್ನ ಜೊತೆಗ. ಅಯ್ಯೋ ಪಾಸ್ಕುಲ ಹೋಗು, ಒಂದು ಮಾತನ ಹೇಳ್ಬೇಡ ನಂಕ, ನಾನು ಬರ್ತಾ ಇದ್ದೀನಿ ಅಂತ. ಹೋಗ್ಲಿ ಬಿಡು, ನನ್ನ ಮಗಳು ಸಾವುಕಾರ್ಲಾಗ್ಲಿ, ಬೇಕಾದಷ್ಟು ಎತ್ಕೊಂಡೋಗಿ. ನನ್ನ ಮಗು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಇರೋದೊಂದು ಮಗು, ಅದು ನೆಮ್ಮದಿಯಾಗಿದ್ರೆ ನಂಗೆ ಅಷ್ಟೇ ಸಾಕು. ಸರಿ ಸರಸ್ವತಿ,
ಲೇ ಅಮ್ಮ, ಎಲ್ಲಿದ್ಯಾ ನೀನು?
ಇಲ್ಲಿದ್ದೀನಿ ಬಾರೆ, ಇಲ್ಲಿದ್ದೀನಿ ಬಾರೆ ಮಾರೇ.
ಇದಾರ ಈ ಅಮ್ಮನ ಯಾವೂರಮ್ಮ ನಿಮ್ದು?
ಲೇ ನಾನೇ ನಿಮ್ಮ ಅಮ್ಮನ ಅಂಬುಜಿ.
ಅನ್ಸಿದೆ ಯಾರೋ ನಂಕ ಗೊತ್ತಿಲ್ಲ. ಹ್ಞೂ, ನೀನ್ ಯಾರೋ ನಂಕ ಗೊತ್ತಿಲ್ಲ.
ಅಯ್ಯೋ ಹೋಗು ಇವಳು ಅಟ್ಟುದೋಗ. ಅಲ್ಲೇ ನಾನೇ ನಿಮ್ಮ ಅಮ್ಮನು. ಇವಾಗ ಪಾತಾಳ ಲೋಕಕ್ಕೆ ಬಂದಿದ್ದೀರ ನಾವು.
ಪಾಡಲ ನೋಕ ಅದೇ ಅಲ್ಲದೆ.
ಇದೆ ಇದೆ ಇದೇನೆ. ಹ್ಞೂ, ಇವಾಗ ಎದ್ದು ಇಲ್ಲೆಲ್ಲ ಬಂಗಾರ ಹುಡುಕಿ ಎತ್ಕೊಂಡು ಹೋಗ್ಬೇಕು.
ಓ, ಇದು ಪಾಡಲ ನೋಕನಾ?
ಹ್ಞೂ, ನಿಮ್ಮ ಅಪ್ಪನ ಇಲ್ಲಿಗೆ ಬಂದು ವಿಗ್ರಹ ಎತ್ಕೊಂಡ್ ಬಂದಿದ್ದು ನೋಡ್ದಾ? ನಾನು ನಾಗಪ್ಪನ ಪೂಜೆ ಮಾಡಿದ್ದು ಪೊಲೀಸ್ ತಮ್ಮ. ನಾಗಪ್ಪನ್ಗೆ ಎಷ್ಟು ಬೆಮೆ ನೋಡಿ ನನ್ನ ಮೇಲೆ.
ಆಡು ನಮ್ಮೂರ ನಾಯಪ್ಪನೇ ಅಂಗಡಿ ಕವನಲ್ಲ, ಚಾತತ್ವ ಬಿತ್ತತ್ವ ಅಯ್ಯಪ್ಪನೇ ನಾಯಪ್ಪನ.
ಅಂಗಡಿ ಇಕ್ಕವನೆ ನಾಗಪ್ಪನ.
ಹ್ಞೂ, ಅಲ್ಲೇ ಇತ್ತಾನೆ ಅಂಗಡಿ. ಹ್ಞೂ, ಚಾತತ್ವ ಬಿತ್ತತ್ವ ಬೋತಿ ಎಲ್ಲಾನು ತೋತಾನೆ. ಹ್ಞೂ, ಅಯ್ಯಪ್ಪನೇನಾ?
ಅಲ್ಲೇ ಅಲ್ಲ ಅಲ್ಲ, ನಾಗಪ್ಪನ.
ನಾಯಪ್ಪನ. ಹ್ಞೂ, ನೀನ್ ಆಡು.
ಸೋರಾಯ್ತು ಬಿಡು. ಎತ್ತು ತಾಯಿನ ನೀನು ಯಾರು ಅಂತ ಕೇಳ್ತಾ ಇದೆಯಲ್ಲ, ನಿನಗೇನು ಬುದ್ಧಿಗಿದ್ದಿಲ್ಲ? ನಾನೇ ನಿಮ್ಮ ಅಮ್ಮನು ಸರಸ್ವತಿ.
ಚಪಾತಿ ಅಲ್ಲ, ನನ್ನ ಹೆಸರು ತತ್ತು ತತ್ತು ಬಾಯಿ.
ಸತ್ತು ಯಾಕೆ ಕುಕ್ಕುತ್ತಾ ಇರೋದು? ಏನೈತೆ? ಏನ್ ತಿಂದೆ?
ತತ್ತು ತತ್ತು ಬಾಯಿ. ಹ್ಞೂ, ಇದು ಪಾಡ ನೋಕ ಅಲ್ಲ, ನಮ್ಮನೆ ನಮ್ಮನೆ ಇದು. ಹ್ಞೂ, ನಮ್ಮನೆ ಇದು.
ಲೇ ನೀನು ಪಾಸ್ಕುಲ ಪಾತಾಳ ಲೋಕನ ಇದು. ನಡಿ ನಡಿ, ಎಲ್ಲದು ಬಂಗಾರ ಎಲ್ಲ ಹುಡುಕಿ ಎತ್ಕೊಂಡು ಊರ್ಗ್ ಹೋಗೋಣ.
ಯಾವ ಹುಡುಗ?
ಸಿದ್ದಾಪುರ, ಸಿದ್ದಾಪುರಕ.
ಚಿಡಾಪುರ. ಹ್ಞೂ, ಬಂಗಡ ಎಲ್ಲಿ?
ಬಂಗಾರ ಅಲ್ಲೇ ಎಲ್ಲ ಇತ್ತದ್ದು ಹುಡುಕ್ಬೇಕು ನಡಿಯೇ.
ನೀನ್ ಆಡು.
ಅಯ್ಯೋ ಇವಳು ಮಕ್ಕಸು ಬೆಂಕಿಕ್ಕ, ನಾನೇ ನಿಮ್ಮ ಅಮ್ಮನೇ ಅಂಬುಜಿ.
ಹ್ಞೂ, ಅಂತತೆ ಅಂತತೆ. ಲೇ ಮಾಮ, ಮಾಮ, ಲೇ.
ಹ್ಞೂ, ಇವಳು ಅತ್ತೆ ಹುಟ್ಟುವಾಗ ಬುಡ್ಕೊಂತಾವಳೆ. ಆ ಯಮುನೇನು ನಾನು ನೋಡವಳಂದ್ರೆ ಇನ್ನೇನಿಲ್ಲ ಅಷ್ಟೇ, ಸಿಗಲಿ ಕಾಣ ಕಟ್ಬಿಡ್ತಾಳೆ.
ಲೇ ಮಾಮ, ನೀನ್ ಅಲ್ಲಿ ಮುಖಕ್ಕೆ ನಂಕ ಕಾಣ್ತು ಬೇಡ. ಆಗಾಗ ಗುಂದು ಗುಂದು ಕಾಣ್ತಾ ಇದೆ ನಂಕ.
ಏನು?
ಓಹೋ, ಏನ ಕೆಂಚ, ನೀನು ಬಂದ್ಬಿಟ್ಟಿದ್ಯಾ ಪಾತಾಳ ಲೋಕಕ್ಕ?
ಹ್ಞೂ ದೊಡಮ್ಮ, ನಾನು ಬಂದ್ಬಿಟ್ಟಿದ್ದೀನಿ. ಹ್ಞೂ, ನೀನು ಬಂದ್ಬಿಟ್ಟಿದ್ಯಾ?
ಊನಪ್ಪ, ಎಲ್ಲೋ ನೀನು ನನ್ನ ಜೊತೆಗೆ ಹಿಂದ್ಗಡೆ ಎಲ್ಲ ನಿಂತಿದ್ದೇನೋ, ಅದಕ್ಕೆ ಬಂದ್ಬಿಟ್ಟಿದ್ಯಾ. ಹೇಳ, ಇನ್ನೇನು ಮಾಡಕ್ಕಾಗ್ತದೆ?
ಅದೇ ಅದೇ, ನಾನು ಬಂದ್ಬಿಟ್ಟಿದ್ದೀನಿ ನಿನ್ನ ಜೊತೆಗೆ ಪಾತಾಳ ಲೋಕಕ್ಕ.
ನಡಿಯ ನಡಿಯ ಹೋಗೋಣ. ಬಿರಿನ ಒಂದಷ್ಟು ಬಂಗಾರ ಗೋನ್ಸಿಲಿಗೆಲ್ಲ ತುಂಬ್ಕೊಂಡು ಎತ್ಕೊಂಡು ಹೋಗೋಣ ನಡಿಯ.
ಹೋಗೋಣ ಹೋಗೋಣ. ಹ್ಞೂ, ಇವಾಗ ಬಂದಿದ್ಯಾ ಸುಧಾರ್ಸ್ಕ, ಆಮೇಲೆ ಹೋಗೋಣ.
ಅಯ್ಯ ಸುಧಾರ್ಸ್ಕೊಳೋದು ಗಿದಾರ್ಸ್ಕೊಳೋದು ಏನಿಲ್ಲ ನಡಿಯಪ್ಪ, ಪಾತಾಳ ಲೋಕ ಹೆಂಗದ ಎಲ್ಲ ನೋಡೋಣ.
ಹ್ಞೂ, ನೋಡೋಣ ನೋಡೋಣ.
ಏ ನಿತ್ಕ ನಿತ್ಕ, ಎಲ್ಲಿ ಕೂತಾ ಇದೆಯಾ?
ಹಂಗೆ ಪಾತಾಳ ಲೋಕ ಹೆಂಗದ ನೋಡ್ಕೊಂಬರ್ತೀನಿ.
ಬೇಡ ಬೇಡ, ನಿನ್ ಮೇಲೆ ನಂಬಿಕೆ ಇಲ್ಲ ನಂಕ. ಸಿಕ್ಕೋ ಬಂಗಾರ ಎಲ್ಲ ನೀನೊಬ್ಬನೇ ಎತ್ಕೊಂಡ್ಬಿಟ್ರೆ ನಾನೇನು ಮಾಡಲಿ, ನನ್ನ ಮಗಳೇನು ಮಾಡಲಿ? ನೀನು ಬರೀ ಕೈ ಹೋಗಕ್ಕಾಗ್ತದ ಇಲ್ಲಿ ಗಂಟೆ ಬಂದು? ಬೇಡ, ಇಲ್ಲೇ ಕುತ್ಕ, ರೋಷ್ಟೊತ್ತು ಹಂಗೆ ನಾವಿಬ್ರು ಬರ್ತೀರಿ.
ಕೂತ್ವಾಗ ಹೋಗು.
ಕೂತ್ಕೊ ಕೂತ್ಕ, ಅಲ್ಲೇ ಕೂತ್ಕ, ಅಲ್ಲೇ ಕೂತ್ಕೊ, ಹೋಗೋಣ. ಲೇ ಸರಸ್ವತಿ, ರಘು ಕೇಳ್ತೇನೆ ಹಿಂಗ್ ಓದ್ತಾ ಇದ್ದೀನಿ ಅಂತ.
ಆ.
ರಘು ಕೇಳ್ತೇನೆ.
ಹ್ಞೂ, ಹೇಳಿ ಹೇಳಿ ನಾನು.
ಅಯ್ಯೋ, ನಂಗೆ ಬಲು ಸಂತೋಷ ಆಗ್ತದೆ ಸರಸ್ವತಿ. ಹೋಗು, ನಿಮ್ಮ ಅಪ್ಪನ ಬೈತಾ ಇದ್ನು, ನೀನು ಕಾಟ ತಡ್ಕಲ್ದ ಇದ್ದೀರಾ ಯಾವ ಓಡೋಗ್ಬಿಡ್ತು ಅಂತ. ನೋಡ್ದಾ, ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಗೋದೇ ಸರಸ್ವತಿ. ನಾನು ಎಷ್ಟು ಒಳ್ಳೇದು ಮಾಡಿದ್ದೀನಿ ಎಲ್ಲಾರ್ಗು. ಅದಕ್ಕೆ ನೋಡಿ ಇವಾಗ ಪಾತಾಳ ಲೋಕಕ್ಕೆ ಬಂದಿದ್ದೀನಿ. ಬಂದೇ ಬಿಟ್ಟು ನಮ್ಮ ಪಾತಾಳ ಲೋಕಕ್ಕೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಪಾತಾಳ ಲೋಕ ಎಲ್ಲ ನೋಡ್ಕೊಂಡು ಹೋಗೋವಾಗ ಒಂದಷ್ಟು ಬಂಗಾರ ಎತ್ಕೊಂಡು ಹೋಗ್ಬೇಕು.
ಅಂಗಡನ ಎಲ್ಲದ ಅಂಗಡ?
ಅದೇ ಅದೇ ಸಿಗ್ತದೆ ತಡ್ಕ.
ಹ್ಞೂ, ಆತ ಆತ.
ಏನೋ ಕೆಂಚ, ನೀನು ಬಂದ್ಬಿಟ್ಟಿದ್ಯಾ ಪಾತಾಳ ಲೋಕಕ್ಕ? ಹೋಗ್ಲಿ ಬಿಡ, ಎಲ್ಲನ ಒಂದಿಷ್ಟು ಎತ್ಕೊಂಡು ಹೋಗಿ ಸಾಕು. ಹ್ಞೂ, ಒಂದು 5 ಕಾಸು 6 ಕಾಸು ಎತ್ಕೊಂಡು ಹೋಗಿ ಸಾಕು, ಇನ್ನೇನು ಬೇಕು ನಿಂಕ?
ಅದೇ ಒಂದು ಕಾಸಾದರೆ ಸಾಕು. ಹ್ಞೂ, ಒಂದೇ ಒಂದು ಕಾಸಾದರೆ ಸಾಕು.
ಹೋಗಲ್ಲ, ನೀನು ಬರುವಲ್ಲಾನು? ನಾನು ಏನೋ ಅನ್ಕೊಂಡಿದ್ದೆ, ಬರುವಲ್ಲನ ನೀನು?
ಒಳ್ಳೆ ಒಳ್ಳೆ ನಾನು.
ಲೇ ಮಾಮ.
ಅಯ್ಯೋ, ಇವಳು ಏನೇನು ಅನಾಹುತಕ್ಕೆ ಮಾತಾಳೋ. ಲೇ ಕೆಂಚ.
ಅದ್ಯಾರೋ ಬರ್ತಾವ್ರೆ?
ಬದಾನ್ ಬದಾನ್, ನಮ್ಮ ತಾತನ್ ಬದಾನೆ. ಲೇ ತಾತ, ಬಾರ ಲೇ.
ಲೇ ಎಲ್ಲ ಉಷಾ, ಏ ಉಷಾನ ಅಲ್ಲ ಅವಳೆ. ಹ್ಞೂ, ಅವ್ರ ಮನೆಗೆ ಅವಳೆ. ಅವರು ತುಂಬಿದ ಕುಟುಂಬ, ಅವ್ರ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಅವ್ರ ಮನೆಗೆ ಅವಳೆ. ಹೇಯ್, ನಾನು ಹೇಳಿಲ್ಲೇನಾ ನೀನು ಜೊತೆಗಿರ್ಬೇಕು ಅಂತ? ಇಲ್ಲಪ್ಪ, ಇಲ್ಲ ಇಲ್ಲ, ಅವ್ರ ಮನೆಗೆಲ್ಲ ಒಳ್ಳೆಯವ್ರೆ, ನಾನು ಬಿಡ್ತೀನಾ? ನನಗೆ ನಂಬಿಕೆ ಇರಬೇಕು. ನಂಬಿಕೆ ಜಾಗದಾಗೆ ಉಷಾನ್ ಬಿಡೋದು ನಾನು. ಸರಿ ಸರಿ.
ವಾ, ಈ ಅಪ್ಪನಾರ ಬಂದ್ಬಿಟ್ಟವ್ರೆ ಪಾತಾಳ ಲೋಕಕ್ಕ?
ಇದ್ಯಾರು ಯಮುನು?
ಓ ಏನಣ್ಣ, ನೀನು ಬಂದ್ಬಿಟ್ಟಿದ್ಯಲ್ಲಣ್ಣ ಪಾತಾಳ ಲೋಕಕ್ಕ? ಹಾ, ನೀನ್ ಹೆಂಗ್ ಬಂದಣ?
ಪಾತಾಳ ಲೋಕ? ಪಾತಾಳ ಲೋಕ ಅಂದ್ರೆ ಏನು? ಪಾತಾಳ ಲೋಕ ಎಲ್ಲದಮ್ಮ? ಯಾವ ಊರು ನಿಮ್ದು? ಏನು ಕಿಲಿಕ್ ಬಂದಿದ್ರಿ?
ಅಯ್ಯೋ ಅಣ್ಣ, ನಿಧಿ ನಿಧಿ ಎತ್ಕೊಂಡು ಹೋಗಕ್ ಬಂದಿದ್ದೀರಿ.
ನಿಧಿ? ನಿಧಿ ಅಲ್ಲದಮ್ಮ?
ಅಯ್ಯೋ ನೀನು ಬಾಯ್ಗೆ ಮಣ್ಣಾಕ, ಇದು ಪಾತಾಳ ಲೋಕನೋ? ಪಾತಾಳ ಲೋಕದಾಗ ಬೇಕಾದಷ್ಟು ನಿಧಿ ಅದೆ, ಲಾರಿಗೆ ಲಾರಿಗೆ ಎತ್ಕೊಂಡು ಹೋಗ್ಬೋದು. ಅದಕ್ಕೆ ನಾನು ಬಂದಿರೋದು. ಹೋಗ, ನೀನು ಬಂದ್ಬಿಟ್ಟಿದ್ಯಾ? ಅಯ್ಯೋ ನಿಂಗೇನಕ್ಕಪ್ಪ ಸಾಯ ಮುದ್ಗುನ್ಕ ಈ ವಯಸ್ಸಿನಾಗ?
ಯಾರು ಯಮ್ಮನು? ಈ ಯಮ್ಮನ್ ಏನು ಮಾತಾಡ್ತಾಳೆ ನಂಗೆ ಅರ್ಥವಾಗ್ದೆ. ಯಾರು ಯಮ್ಮನು? ನಾನು ಆಚೆನೇ ಇದ್ನಲ್ಲ, ಈ ಯಮ್ಮನ್ ಹೆಂಗೆ ಬಂದ್ಲು ಒಳಕ್ಕ? ಹಾಂ, ಆಚೆ ಕುತ್ಕೊಂಡೇ ಇದ್ದೀನಿ. ಈ ಕೆಂಚನ ಏನೋ ಮೂಟೆ ಎತ್ಕೊಂಬನ್ನ. ಈ ಅಮ್ಮನ್ ನನ್ನ ಕಣ್ಣು ತಪ್ಪಿಸಿ ಒಳಕ್ಕೆ ಹೆಂಗೆ ಬಂದ್ಲು? ಹಾಂ, ಯಾವೂರಮ್ಮ ನಿಮ್ಮದು? ಏನು ಕಿಲಿಕ್ ಬಂದಿದ್ಯಾ ನೀನು?
ನಮ್ದು ಸಿದ್ದಾಪುರ, ಸಿದ್ದಾಪುರ. ಹ್ಞೂ, ಸಿದ್ದಾಪುರ ಶಾನ್ ಬಗ್ರಿ ಏನ್ರು ನಾನು.
ಓಹೋ, ಸರಿ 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 ಸರಿ. ಹೆಂಗೋ ನಮ್ಮಣ್ಣ ಶಿವಣ್ಣ?
ವಾ, ನಮ್ಮ ಯಜಮಾನ್ ತಿಳಿಯೋದೇ ನಿಂಗ?
ಹ್ಞೂ, ತೆಳೆದಮ್ಮ. ನಮ್ಮ ಅಪ್ಪನೂ ನಿಮ್ಮ ಮಾವನ ಸ್ವಂತ ಅಣ್ಣ ತಮ್ಮಂದ್ರು.
ಓ ಸರಿ ಸರಿ, ನಮ್ಮ ಮನೆ ಮುಂದೆ ಮನೆಗೆ ಅವಲ್ಲ, ಅವು ನಿಮ್ಮ ಅಪ್ಪನವೇ ಇರಬೇಕು. ಅವಾಗೆ ಮಾರ್ಬಿಟ್ರಂತೆ ನೀವು?
ಹ್ಞೂ, ನಮ್ಮ ಅಮ್ಮಂದು ಹುಟ್ಟಿದ ಮನೆ ಇದಲ್ಲ, ನಮ್ಮ ಅಪ್ಪನ ಮಾರ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ನು. ಹ್ಞೂ, ಹೆಂಗ ನಮ್ಮ ಅಣ್ಣ ಶಿವಣ್ಣ?
ಹಾಂ, ಚೆನ್ನಾಗವನ್ ಚೆನ್ನಾಗವನೆ.
ನಮ್ಮ ಅಣ್ಣನ ನೋಡ್ಬೇಕಂತ ಸುಮಾರು ಸತಿ ಅನ್ಕೊಂಡೆ, ಅದೇನೋ ಹೋಗೋಕ್ಕೆ ಆಗಿಲ್ಲ. ಹೋಗು, ಗ್ಯಾಪ್ಕ ಇರ್ತೀರೋ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ನಿ. ಹಂಗಾದ್ರೆ ನೀನು ನಮ್ಮ ಅತ್ತಿಗೆ?
ಓ ಹಂಗಾದ್ರೆ ನೀನು ನನ್ನ ಮೈದ್ನು?
ಹ್ಞೂ ಹ್ಞೂ ಹ್ಞೂ, ಹೋಲ್ ಬಿಡು. ನಿಮ್ಮನ್ಗೆ ಬಂದಿದ್ಯಾ? ಒಂದೆರಡು ದಿವಸ ಇದ್ದು ತಿನ್ಕೊಂಡು ಆರಾಮಾಗೆ ಆಮೇಲೆ ಹೋಗಿ ಅಂತೆ.
ಅಯ್ಯೋ ನೀನು ಒಟ್ಟುದಾಗ ನಿಮ್ಮ ಮನೆಗೆ ಎಲ್ಲಿ ಬಂದಿದ್ದೀನಿ ನಾನು? ಪಾತಾಳ ಲೋಕಕ್ಕೆ ಬಂದಿರೋದು.
ಅಯ್ಯೋ ಅತ್ತಿಗೆ, ಯಾವುದು ಪಾತಾಳ ಲೋಕ?
ಪಾತಾಳ ಲೋಕನು?
ನಿನ್ನ ಹೆಸರೇನಾ?
ಕೇಶವನ.
ಓ, ಅದೇನೋ ನಿಮ್ಮ ಸುದ್ದಿ ಯಾವತ್ತು ನಮ್ಮ ಯಜಮಾನ್ ನಮ್ಮ ಹತ್ರ ಮಾತಾಡಿಲ್ಲ. ಅದೇನೋ ನಿಮ್ಮ ಅಪ್ಪನ ಆವಾಗ ಯಾವಾಗ ಮಾರ್ಬಿಟ್ಟು ಬಂದ್ಬಿಟ್ನಂತಲ್ಲ, ಅಷ್ಟು ಮಾತ್ರ ಯಾವಾಗನೇ ಹೇಳೋನು.
ಏಯ್, ಇವಾಗ ನೀನು ವಿಷಯನೆಲ್ಲ ಬಿಟ್ಟಿರೋದು ದೊಡ್ಡಪ್ಪನ ಮನೆಗೆ ಬಿಟ್ಟಿದ್ದೀನಪ್ಪ. ಹೋಗ್ಲಿ ಬಿಡ, ಅದು ನಮ್ಮನೆ, ನಮ್ಮ ಮೂಲ ಮನೆ ಅದು. ನಿಮ್ಮ ತಾತನಿದ್ನಲ್ಲ ನಮ್ಮ ಅಪ್ಪನ, ನಮ್ಮ ಅಪ್ಪಂದು ಮುಂದ್ಗಡೆ ಮನೆಗಳವೆ, ಅವೆಲ್ಲ ಮಾರ್ಬಿಟ್ಟು ಅವ್ರಗ ನಮ್ಮ ಅಪ್ಪನು ಇಲ್ಲಿ ಬಂದು ಇದ್ದಿದ್ದು. ಹೋಗ್ಲಿ ಬಿಡು, ಬಿಟ್ಟಿದ್ಯಾ? ಈ ಅಮ್ಮನ ಹೆಂಗೆ ಬಂದ ಒಳಕ? ಅಲ್ಲ, ನಾನು ಬಾಗ್ಲಾಗೆ ಕೂತಿದ್ನಲ್ಲ, ಈ ಅಮ್ಮನ ಹೆಂಗೆ ಬಂದ್ಲು ಒಳಕ? ಮಾತಾಡೋ, ಏನಾದು ಕಿತಾಪತಿ? ಹಾಂ ಅಪ್ಪ, ಲೇ ಹೇಳ ಏನಂತ?
ಲೇ ತಾತ, ಆವಾಗೆ ದೋಣಿ ಚೀಲ ಎಕ್ಕೊಂಡ್ ಬನ್ನ. ಹ್ಞೂ, ಕೆಂಚು ಮಾಮನು ಗೋಣಿ ಚೀಲ ಎಕ್ಕೊಂಡು ಒಳಕ ಬನ್ನ.
ಹಾಂ, ಏ ನಾನು ನೋಡ್ತೀನಿ, ಒಂದು ಚೀಲ ಒಳಕ್ಕೆ ಎತ್ಕೊಂಬಂದಿದ್ವು, ಈ ಅಮ್ಮನ ಅದು ಹೆಂಗೆ ಬಂದ್ಲು ಅಂತ. ಮುಂದುವರಿಯುವುದು.